ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣೇಶಾಯ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗಣೇಶ ಎಂಬ ಪದದ ಅರ್ಥ ತುಂಬ ದೊಡ್ಡದು. ಆದರೆ ಅದರಲ್ಲಿ ಗಣೇಶನ ಅರ್ಥವನ್ನು ಸರಳವಾಗಿ ತಿಳಿಸುವ ಪ್ರಯತ್ನ. ಋಷಿಮುನಿಗಳು ವೇದ ಅಧ್ಯಯನ ಪ್ರಕಾರದಲ್ಲಿ ಗಣೇಶನ ಪದದಲ್ಲಿ ಎರಡು ಪದಗಳಿವೆ. ಅದರಲ್ಲಿ ಗಣ ಮತ್ತು ಈಶ ಸೇರಿ ಗಣೇಶ ಎಂದು ಹೇಳುತ್ತಾರೆ. ಗಣ ಎಂದರೆ ದೇವತೆಗಳ ಸಮೂಹವನ್ನು ದೇವಗಣ ಎನ್ನುವರು. ಈಶಾ ಎಂದರೆ ಈಶ್ವರ ಎಂದರ್ಥ. ಈ ಗಣಗಳಿಗೆಲ್ಲ ಅಗ್ರಪೂಜೆಯನ್ನು ಹೊಂದಿರುವಂತಹ, ಅಗ್ರಪೂಜೆ ಎಂದರೆ ಮೊದಲನೆಯ ಪೂಜೆ. ಈ ಗಣಗಳಿಗೆ ಈಶಾ ಗಣೇಶ ಎಂದರ್ಥ. ವಿಘ್ನವನ್ನು ತಂದು ಕೊಡೋನು ಗಣೇಶನೇ, ಅದೇ ವಿಘ್ನವನ್ನು ಹರಣ ಮಾಡುವನು ಗಣೇಶನೇ. ಗಣಪತೇ ನಮಃ. ಎಲ್ಲ ಜನತೆಗೆ ಗಣೇಶ ಅನುಗ್ರಹವನ್ನು ಮಾಡಲಿ ಎಂದು ಹೇಳುತ್ತಾ ಹರಿ ಓಂ.